ಹಾಂ, ನೋಡಿ ಇದು ನೆಟ್ ಬ್ಲೌಸ್ ಮಾಡ್ತಾಯಿದ್ದೀನಿ. ಇಷ್ಟೆಲ್ಲ ಅಳತೆ ಇದೆ. ಫುಲ್ ಲೆಂತು 14.5 ಪ್ಲಸ್ ಅರ್ಧ, ಇದು ಬ್ಯಾಕಿಗೆ, ಫ್ರಂಟಿಗೆ 13.5, ಚೆಸ್ಟ್ ವಿಡ್ತು 8.5 ಪ್ಲಸ್ 2 10.5, ಶೋಲ್ಡ್ರು 7, ನೆಕ್ ಡೀಪು. ಇವಾಗ ನೆಕ್ ಡೀಪು ಇದರಲ್ಲಿ ಬೋಟ್ ನೆಕ್ ಹೊಲಿತಾ ಇದ್ದೀನಿ. ಅದಕ್ಕೆ ನೆಕ್ ವಿಡ್ತು 4 ಇಂಚು, ಮತ್ತು ಬ್ಯಾಕಿಗೆ 3 ಇಂಚ್ ತೆಗಿತೀನಿ, ಫ್ರಂಟಿಗೆ 4 ಇಂಚ್ ತೆಗಿತೀನಿ. ಇದು ಡೀಪು, ಇದು ವಿಡ್ತು 4 ಇಂಚು ನೆಕ್ಕಿಗೆ, ಇದು ಶೋಲ್ಡ್ರು 7 ಇರುತ್ತೆ. ಇದು ಸ್ಲೀವು 17 ಫುಲ್ 3/4 ಸ್ಲೀವು 16.5 ಪ್ಲಸ್ ಅರ್ಧ. ಇದು ಅಪ್ಪರ್ ಲೆಂತು, ಇದು ಇನ್ನರ್ ಲೆಂತು 14, ಸ್ಲೀವ್ ವಿಡ್ತು 9, ಬಾಟಮ್ ವಿಡ್ತು 4.75. ಬಾಟಮ್ ಅಂದರೆ ಸ್ಲೀವಿನ ತುದಿನಲ್ಲಿರುತ್ತಲ್ಲ ಅದು 4.75. ಇಷ್ಟು ಅಳತೆ ಇದೆ. ಇವಾಗ ಇಷ್ಟು ಅಳತೆಗೆ ನಾನು ಈ ನೆಟ್ ಬ್ಲೌಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಆಲ್ರೆಡಿ ಪೇಪರ್ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಇದು ಫ್ರಂಟು ತೋರಿಸ್ತೀನಿ ನಾನು, ಇದು ಬ್ಯಾಕು. ನೋಡಿ, ಈ ಅಳತೆಗೆ ಕಟ್ ಮಾಡಬೇಕು. ಈ ಬ್ಯಾಕಲ್ಲಿ ನೋಡಿ ಇಲ್ಲಿ ಕಟ್ಟಿಂಗ್ ಹೋಗುತ್ತೆ. ಇದು ಫುಲ್ಲು ಆಲ್ರೆಡಿ ಬ್ಯಾಕು, ಇದು ಕಟ್ಟಿಂಗು, ಇದು ಬೋಟ್ ನೆಕ್ಕು. ಫ್ರಂಟಲ್ಲಿ ನೆಟ್ಟಿರುತ್ತೆ, ಇದು ಫುಲ್ ನೆಟ್ಟಿರುತ್ತೆ. ಇಷ್ಟು ಮಾತ್ರ ಬ್ಯಾಕಲ್ಲಿ ನಾವು ಲೈನಿಂಗ್ ಹಾಕ್ತೀವಿ. ಇಲ್ಲಿ ಫುಲ್ಲು ನೆಟ್ಟಿರುತ್ತೆ. ಇದು ಫ್ರಂಟು ನೋಡಿ, ಇದು ಆಲ್ರೆಡಿ ಫ್ರಂಟು. ಈ ಫ್ರಂಟಲ್ಲಿ ನೋಡಿ ಇಷ್ಟು ನೆಟ್ಟಿರುತ್ತೆ, ಇಲ್ಲಿ ಮಾತ್ರ ಇದಿರುತ್ತೆ, ಲೈನಿಂಗ್ ಇರುತ್ತೆ. ಅದನ್ನು ನೋಡಿ ಈ ರೀತಿ ಕಟ್ ಮಾಡಿಕೊಂಡು ಇಲ್ಲಿ ಆಲ್ಟ್ರ್ ಮಾಡ್ಕೊಂಡಿದ್ದೀನಿ ನಾನು. ಇದನ್ನು ಇದಿಷ್ಟು ಕಟ್ ಮಾಡಿ ಇದನ್ನಷ್ಟು ಬಾಡಿ ಅಳತೆ ತಗೋಬೇಕು. ನೆಟ್ಟಲ್ಲಿ ಇದಿಷ್ಟನ್ನು ಕಟ್ ಮಾಡ್ಕೋಬೇಕು ನಾವು. ಇದನ್ನು ಅಷ್ಟೇ ನೆಟ್ಟಲ್ಲಿ ಇದಷ್ಟು ಕಟ್ ಮಾಡ್ಕೋಬೇಕು. ಇಲ್ಲಿ ಅಳತೆ ಮಾಡಿದ್ದೀನಿ ನೋಡಿ, ಇಲ್ಲಿಂದ ಮತ್ತು ಇಲ್ಲಿ ಖರ್ಚು ಹಾಕಿದ್ದೀನಿ. ಇಷ್ಟು ಮಾತ್ರ ಲೈನಿಂಗ್ ಬಟ್ಟೆ ತಗೋಬೇಕು. ಓಕೆನಾ? ಈಗ ಕಟ್ ಮಾಡಿ ತೋರಿಸ್ತೀನಿ.
ನೋಡಿ, ಇದಿಷ್ಟು ಬೇಡ, ಇಲ್ಲಿಂದ ಅಳತೆ ಇಟ್ಕೊಳ್ತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ 11 ಇಂಚ್ ಇಟ್ಕೋತಾ ಇದ್ದೀನಿ. ಇದನ್ನು ಡಬಲ್ ಫೋಲ್ಡ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಒಂದೇ ಸಮ ಇಲ್ಲ, ಆದ್ದರಿಂದ ನಾವು ಎಷ್ಟು ಬಿಟ್ಟು ಇಲ್ಲಿಗೆ ಲೈನ್ ಹಾಕೊಳ್ಳೋಣ. ನೋಡಿ, ಈ ನೆಟ್ ಬಿಟ್ಟು ಕರೆಕ್ಟಾಗಿದೆ. ಇದು ಬ್ಯಾಕು.
ನೋಡಿ, ಇದು 14.5 ಇಟ್ಟಿದ್ದೀನಿ. ನೋಡಿ, ಇಲ್ಲಿಗೆ 14.5 ಬರುತ್ತೆ. ಇಲ್ಲಿಗೆ ಅರ್ಧ ಇಂಚು ಎಕ್ಸ್ಟ್ರಾ ಕೂಳೆಗೆ ಅಂತ ಇಟ್ಕೊಂಡಿದ್ದೀನಿ. ಇದು 7 ಇಂಚ್ ಇಟ್ಟಿದ್ದೀವಿ. ಇದನ್ನು 5.5 ಇಟ್ಟಿದ್ದೀನಿ. ಇಲ್ಲಿಗೆ ನೆಕ್ಕು 3.5, 3 ಇಟ್ಟಿದ್ದೀನಿ ಅಷ್ಟೇ. ಫ್ರಂಟಿಗೆ 4 ಇಡಬೇಕು, ಇದು ಬ್ಯಾಕಿಗೆ 3. ಈಗ ಇದು ಫ್ರಂಟು.
ಹಲೋ.
ನೋಡಿ, ಇದು ನೆಟ್ಟು ಬ್ಲೌಸ್ದು ಹಿಂಭಾಗ ಮುಂಭಾಗ ಎರಡನ್ನೂ ಕಟ್ ಮಾಡಿದ್ದೀನಿ, ಗೊತ್ತಾಯ್ತಾ? ಇದು ಹಿಂಭಾಗ. ಹಿಂಭಾಗಕ್ಕೆ ನಾವು ಇದಷ್ಟು ನೆಟ್ಟಿರುತ್ತೆ, ಇದು ಫುಲ್ ನೆಟ್ಟಿರುತ್ತೆ. ಇಲ್ಲಿ ಮಾತ್ರ ನಾವು ಲೈನಿಂಗನ್ನು ಹಾಕಬೇಕು. ಆ ಲೈನಿಂಗನ್ನು ಎಲ್ಲಿಗೆ ಎಷ್ಟು ಹಾಕಬೇಕು ಅಂತ ನೋಡಿ, ನಾನು ಇದೇ ಅಳತೆದು ಪೇಪರ್ ಕಟ್ಟಿಂಗ್ ಮಾಡ್ಕೊಂಡಿರೋದು. ಹಾಂ ನೋಡಿ, ಇದೇ ಅಳತೆ ಪೇಪರ್ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಈಗ ಪೇಪರ್ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಲ್ಲ, ಈಗ ನಾವು ಎಲ್ಲಿ ಎಷ್ಟಕ್ಕೆ ಇದು ಹಾಕ್ತೀವಿ ಅಂತಂದರೆ ನೋಡಿ, ಇಷ್ಟಕ್ಕೆ ಮಾತ್ರ ಹಾಕ್ತೀವಿ. ಲೈನಿಂಗ್ ಬಟ್ಟೆ ನಾವು ಇಷ್ಟೇ ಕಟ್ ಮಾಡ್ಕೋಬೇಕು, ಇನ್ನು ಮಿಕ್ಕಿದ್ದೆಲ್ಲ ಇದು ನೆಟ್ಟಿರುತ್ತೆ. ಇಲ್ಲೂ ಕೂಡ ಇದನ್ನ ಓಪನ್ ಮಾಡ್ಕೋಬೇಕು, ಓಕೆನಾ? ಇಷ್ಟಕ್ಕೆ ಓಪನ್ ಮಾಡ್ಕೊಳ್ತೀನಿ. ಈಗ ಇದಕ್ಕೆ ಲೈನಿಂಗ್ ಬಟ್ಟೆ ಕಟ್ ಮಾಡಬೇಕಲ್ಲ, ಆವಾಗ ಇಷ್ಟು ಮಾತ್ರ ಲೈನಿಂಗ್ ಬಟ್ಟೆ ಕಟ್ ಮಾಡಬೇಕು, ಇಷ್ಟು ಮಾತ್ರ ಲೈನಿಂಗ್ ಬಟ್ಟೆ, ಇದಿಷ್ಟು ನೆಟ್ಟೇ ಇರುತ್ತೆ. ಇದು ನಮಗೆ ಲೈನಿಂಗ್ ಬಟ್ಟೆ ಬ್ಯಾಕಿಗೆ ನೋಡಿ ಇಷ್ಟೇ ನಾವು ಹಚ್ಚೋದು, ಇದಿಷ್ಟು ನೆಟ್ಟೆ ಇರುತ್ತೆ. ಆದ್ದರಿಂದ ಲೈನಿಂಗ್ ಬಟ್ಟೆನ ಇಷ್ಟು ಮಾತ್ರ ಕಟ್ ಮಾಡಬೇಕು. ಇವಾಗ ಲೈನಿಂಗ್ ಬಟ್ಟೆ ಕಟ್ ಮಾಡ್ಬೇಕಾದ್ರೆ ಇದನ್ನು ತೆಕ್ಕೊಳ್ಳೋಣ. ಇದು ಫ್ರಂಟು ನೋಡಿ, ಇದೇ ಅಳತೆಗೆ ನಾನು ಫ್ರಂಟನ್ನು ಕಟ್ ಮಾಡ್ಕೊಂಡಿದ್ದೀನಿ ಪೇಪರಲ್ಲಿ. ಓಕೆನಾ? ಇದೇ ಅಳತೆ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಇದಿಷ್ಟು ಮಾತ್ರ ನೆಟ್ಟಿರುತ್ತೆ, ಇಷ್ಟಕ್ಕೆ ಮಾತ್ರ ಲೈನಿಂಗ್ ಹಾಕಬೇಕು. ಅದಕ್ಕೆ ನೋಡಿ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದಿಲ್ಲ, ಫ್ರಂಟಲ್ಲಿ ಇದಿಲ್ಲ, ಬ್ಯಾಕಲ್ಲಿ ಇದಿಲ್ಲ, ಇಷ್ಟು ಮಾತ್ರ ಲೆಸ್ ಆಗುತ್ತೆ. ಬ್ಯಾಕಲ್ಲಿ ಇಷ್ಟು ನೆಟ್ಟಿರುತ್ತೆ, ಫ್ರಂಟಲ್ಲಿ ಇಷ್ಟು ನೆಟ್ಟಿರುತ್ತೆ. ಈಗ ಲೈನಿಂಗ್ ಬಟ್ಟೆ ಕಟ್ ಮಾಡ್ಕೋಬೇಕಾದ್ರೆ ಇಷ್ಟು ಮಾತ್ರ ಕಟ್ ಮಾಡ್ಕೋಬೇಕು. ಓಕೆನಾ? ಇದರಲ್ಲಿ ಬ್ಯಾಕಿಗೆ ಲೈನಿಂಗ್ ಬಟ್ಟೆ ಕಟ್ ಮಾಡ್ಕೋಬೇಕಾದ್ರೆ ಇಷ್ಟು ಮಾತ್ರ ಕಟ್ ಮಾಡಬೇಕು. ಇವೆರಡು ಲೈನಿಂಗ್ ಕಟ್ ಮಾಡ್ಕೊಳ್ಳೋದಕ್ಕೆ, ಗೊತ್ತಾಯ್ತಾ? ಈಗ ಇದರಲ್ಲಿ ಎರಡು ಲೈನಿಂಗ್ ಇದೆ, ಒಂದು ನೆಟ್ಟು. ಹಾಂ ನೋಡಿ, ಇದು ಫ್ರಂಟ್ ಕಟಿಂಗು, ಇದಿಷ್ಟು ನೆಟ್ ಇರುತ್ತೆ, ಇದಿಷ್ಟು ನಾವು ಲೈನಿಂಗ್ ಕಟ್ ಮಾಡ್ಕೋಬೇಕು. ಆದ್ದರಿಂದ ಇದಿಷ್ಟು ಎತ್ತಿಟ್ಕೊಂಡ್ಬಿಡೋಣ, ಇದ್ರದ್ದು ಮಾತ್ರ ಲೈನಿಂಗ್ ಕಟ್ ಮಾಡ್ಕೋಬೇಕು. ಇದು ಬ್ಯಾಕ್ ಕಟಿಂಗು ನೋಡಿ, ಇದು ಬ್ಯಾಕ್ ಇದೆ. ನಾವು ಇದಿಷ್ಟು ಮಾತ್ರ, ಇದಿಷ್ಟು ನೆಟ್ಟಿರುತ್ತೆ, ಇದಿಷ್ಟು ಮಾತ್ರ ನಾವು ಲೈನಿಂಗ್ ಕಟ್ ಮಾಡ್ಕೋಬೇಕು. ಇದು ಡಬಲ್ ಫೋಲ್ಡಲ್ಲಿ ಕಟ್ ಮಾಡ್ತಾ ಇದ್ದೀನಿ ಲೈನಿಂಗು, ಇದು ಕೂಡ ಡಬಲ್ ಫೋಲ್ಡಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಇದು 4 ಪೀಸು, ಇದು ಮಾತ್ರ 4 ಪೀಸು, ಇದು ಮಾತ್ರ 2 ಪೀಸು ಫ್ರಂಟಿಗೆ. ಓಕೆನಾ? ಅಷ್ಟು ನಾವು ಲೈನಿಂಗ್ ಕಟ್ ಮಾಡ್ಕೋಬೇಕು. ಇದು ಇದು ಫುಲ್ಲು ನೆಟ್ಟಿರುತ್ತೆ. ಓಕೆನಾ? ಇಷ್ಟನ್ನು ಲೈನಿಂಗ್ ಕಟ್ ಮಾಡ್ಕೋಬೇಕು. ಇದಕ್ಕೆ ನೆಟ್ ಕಟ್ ಮಾಡ್ಕೊಂಡಾಗಿದೆ. ಈಗ ಲೈನಿಂಗನ್ನು ಇಷ್ಟು ಕಟ್ ಮಾಡ್ಕೋಬೇಕು. ಈಗ ನೋಡಿ, ನಾವು ನೆಟ್ಟನ್ನು ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಇವಾಗ ಒಂದು ಸ್ವಲ್ಪ ಮಾರ್ಜಿನ್ ಇದ್ದರೂ ಪರವಾಗಿಲ್ಲ, ಇದು ನೆಟ್ಟು ಕರೆಕ್ಟಾಗಿದೆ. ಈ ಹಂಚ್ಬಿಟ್ಟು ಕಟ್ ಮಾಡ್ಕೊಳ್ಳೋಣ.
ಓಕೆನಾ? ನೋಡಿ ಇಷ್ಟಿರುತ್ತಲ್ಲ ನೋಡಿ, ಲೈನಿಂಗು ಇಷ್ಟು ಮಾತ್ರ ಬರುತ್ತೆ, ಇದಿಷ್ಟು ನೆಟ್ಟೆ ಇರುತ್ತೆ, ಇದಿಷ್ಟು ಮಾತ್ರ ಲೈನಿಂಗ್ ಬರುತ್ತೆ, ಇದಿಷ್ಟು ನೆಟ್ಟೆ ಇರುತ್ತೆ. ಇಲ್ಲಿಗೆ ನಾವು ಫಿನಿಶ್ ಹೊಲಿಗೆ ಹಾಕ್ಕೊಂಬಿಟ್ಟು ಇದನ್ನು ರೆಡಿ ಮಾಡ್ಕೊಂಬಿಟ್ಟು ಆಮೇಲೆ ನಾವು ಡಾಚ್ ಹಿಡಿಬೇಕು. ಇಲ್ಲಿಗೆ ಡಾಚ್ ಗುರ್ತು ಮಾಡ್ಕೋಬೇಕು, ಗೊತ್ತಾಯ್ತಾ? ಇದಿಷ್ಟು ಫ್ರಂಟು. ಈಗ ಬ್ಯಾಕಿಗೆ 4 ಲೇಯರು ಅಂತ ಹೇಳಿದ್ದೆ ನಾನು. ನೋಡಿ ಇಲ್ಲಿ ಒಂದು ಸ್ವಲ್ಪ ಇದನ್ನು ಬಿಟ್ಬಿಡೋಣ.
ಇದು ಬ್ಯಾಕು ನೋಡಿ, ಇದು ಫುಲ್ ಬ್ಯಾಕು. ಬ್ಯಾಕಲ್ಲಿ ನೋಡಿ ಇಷ್ಟೇ ನೆಟ್ ಬರೋದು, ಇಷ್ಟೇ ಲೈನಿಂಗ್ ಬರೋದು, ಇದು ಅಷ್ಟು ನೆಟ್ ಬರುತ್ತೆ. ಓಕೆನಾ? ಇಲ್ಲಿ ಓಪನ್ ಯಾಕೆ ಬಿಟ್ಟಿದ್ದೀನಿ ಅಂತಂದರೆ ಇಲ್ಲಿ ಈ ರೀತಿ ಓಪನ್ ಮಾಡ್ತೀನಿ, ಗೊತ್ತಾಯ್ತಾ? ಹಾಂ ನೋಡಿ, ಇಲ್ಲಿ ಓಪನ್ ಮಾಡ್ತೀನಿ, ಇದು ಕೂಡ ಓಪನ್ ಇರುತ್ತೆ, ಆಮೇಲೆ ಜಾಯಿಂಟ್ ಮಾಡೋದು. ಓಕೆನಾ?
ಇದಕ್ಕೇನು ಲೈನಿಂಗ್ ಹಾಕಲ್ಲ, ಇದು ಸ್ಲೀವ್. ಇದರಲ್ಲಿ ಕ್ರಾಸ್ ಬೆಲ್ಟು ಸಾಕಾಗಲ್ಲ ಅನಿಸುತ್ತೆ, ನೋಡಿ ಕಟ್ ಮಾಡ್ಕೋಬೇಕು. ಓಕೆ, ಇಲ್ಲಿ 8 ಇಂಚು ಸಾಕಾಗಲ್ಲ, ಇದರಲ್ಲೇ ದೊಡ್ಡ ಬಟ್ಟೆನಲ್ಲೇ ಕಟ್ ಮಾಡ್ಕೋಬೇಕು, ಉಳ್ದಿರೋ ಬಟ್ಟೆನೆಲ್ಲ ಆಗಲ್ಲ.
ಇಷ್ಟು ಸಾಕಾಗುತ್ತೆ ಅಗಲ. ಇಲ್ಲಿ 2.5, ಇಲ್ಲಿ 3.5 ಇರಬೇಕಲ್ಲ, ಇಷ್ಟು ನಾವು ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿರಬೇಕು. ಆಮೇಲೆ ನಾನು ಹೇಳಿದ್ನಲ್ಲ, ಹಿಂಭಾಗ ಮುಂಭಾಗ ಟ್ಯಾಲಿ ಮಾಡ್ಕೊಂಬಿಟ್ಟು ನಾವು ಅದನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ಇಲ್ಲಿಂದ ಹಿಂಗೆ ಬಂದು ಈ ರೀತಿ ಬರುತ್ತೆ. ಓಕೆನಾ? ಇದು ಕ್ರಾಸ್ ಬೆಲ್ಟಿಗೆ ನೋಡಿ, ಇದು ಡಬ್ಬಲ್ಲು, ಇದು ಸಿಂಗಲ್ಲು. ಇಷ್ಟಕ್ಕೆ ನಾವು ಈಗ ಲೈನಿಂಗ್ ಕಟ್ ಮಾಡ್ಕೋಬೇಕು. ತೋಳಿಗೆ ಲೈನಿಂಗ್ ಇಲ್ಲ, ಮುಂಭಾಗಕ್ಕೆ ಲೈನಿಂಗ್ ಆಗಿದೆ. ಇದಿಷ್ಟು ಆಯಿತು.
ಇದು ಹಿಂಭಾಗಕ್ಕೆ ನೋಡಿ, ಇದಿಷ್ಟು ಲೈನಿಂಗು, ಹಿಂಭಾಗಕ್ಕೆ ಇಷ್ಟೇ ಲೈನಿಂಗು, ಹಿಂಭಾಗ ಓಪನ್ ಇರುತ್ತೆ. ಇದು ಕ್ರಾಸ್ ಬೆಲ್ಟಿಗೆ 4 ಪೀಸ್ ಇದೆ, ಜಾಸ್ತಿನೇ ಕಟ್ ಮಾಡ್ಕೊಂಡಿದ್ದೀನಿ, ಆಮೇಲೆ ಫಿನಿಶ್ ಮಾಡಿ ಕಟ್ ಮಾಡ್ಕೊಂಡ್ರಾಯ್ತು. ಈಗ ಕ್ರಾಸ್ ಬೆಲ್ಟಿಗೆ ಲೈನಿಂಗ್ ಅಷ್ಟು ಕಟ್ ಮಾಡಿಬಿಟ್ರೆ ಮುಗಿಯುತ್ತೆ. ಕ್ರಾಸ್ ಬಟ್ಟೆಗೆ ಮಾತ್ರ ನಾವು ಅಡ್ಡ ಬಟ್ಟೆ ಹಾಕಬೇಕು. ನೋಡಿ, ಇದು ಗುಂಡಿ ಪಟ್ಟಿ ಕಾಜಾ ಪಟ್ಟಿಗೆ ಮಾತ್ರ ಒಳಭಾಗಕ್ಕೆ ಹೋಗುತ್ತಲ್ಲ ಇದು, ಆದ್ದರಿಂದ ಇದನ್ನು ನೇರ ಪೀಸೆ ಹಾಕಬೇಕು, ಇದನ್ನು ಕ್ರಾಸ್ ಬಟ್ಟೆ ಹಾಕಬಾರ್ದು. ನೋಡಿ, ಇದು ಡಬಲು ಸಿಂಗಲು, ಇದಿಷ್ಟು ಒಟ್ಟು ಟೋಟಲಿ ಬ್ಲೌಸ್ ಕಟ್ಟಿಂಗ್ ಆಯಿತು. ಓಕೆನಾ?